ನಮಸ್ಕಾರ ಎಲ್ರಿಗೂ, welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತು ನಮ್ಮ ರಾಣೆಬೆನ್ನೂರಿನಲ್ಲಿರುವಂತಹ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಠನ ನಿಮ್ಮ ಮುಂದೆ ತರ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಹಾಗೆ ಹೋದ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ನಿಮಗೆ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಸ್ವಾಮಿ ಮಠನ ತೋರಿಸಿದ್ದೆ. ಹಾಗೆ ಇವತ್ತು ಸಿದ್ಧಾರೂಢ ಮಠನ ತೋರಿಸ್ತಾ ಇದ್ದೀನಿ. ಹುಬ್ಬಳ್ಳಿಯಲ್ಲಿರುವಂಥ ಸಿದ್ಧಾರೂಢ ಮಠ ಹಾಗೆ ಇಲ್ಲಿರುವಂಥ ಸಿದ್ಧಾರೂಢ ಮಠ ಎರಡು ಒಂದೇ. ಇಲ್ಲಿಯ ಮಠವನ್ನು ಕಟ್ಟಿ 20 ವರ್ಷ ಆಯಿತು. ಹಾಗೆ ಈ ಮಠದಲ್ಲಿ ಪ್ರತಿ ವರ್ಷ ಶಿವರಾತ್ರಿಯ ಟೈಮಲ್ಲಿ ಜಾತ್ರೆ ಆಗುತ್ತಂತೆ. ಹಾಗೆ ಪೂಜೆ ಪುನಸ್ಕಾರಗಳು, ಅಭಿಷೇಕಗಳು ಎಲ್ಲ ನಡೆಯುತ್ತಂತೆ. ಸಾಧ್ಯ ಆದರೆ ನಾನು ಅವನ್ನೆಲ್ಲ ನಿಮಗೆ ತೋರಿಸೋ ಪ್ರಯತ್ನನ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹೋಗಿ ಮಠನ ನೋಡ್ಕೊಂಬರೋಣ ಹೆಂಗಿದೆ ಅಂತ. ಹಾಗೆ ಗೊತ್ತಲ್ಲ, ವಿಡಿಯೋ ನಿಮಗೆಲ್ಲ ಇಷ್ಟ ಅಂತಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಮಠಕ್ಕೆ ಹೋಗಿ ಬರೋಣ.
ಬನ್ನಿ, ನಮ್ಮ ಮನೆಯ ಶುಕ್ರವಾರದ ಪೂಜೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ಶುಕ್ರವಾರದ ಪೂಜೆ ಆಗಿದೆ. ನಾವು ಹಿಂದಿನ ದಿನ ನಮ್ಮ ಹೊಲಕ್ಕೆ ಹೋಗಿದ್ವಿ. ನಮ್ಮ ಹೊಲದಲ್ಲಿ ದಾಸವಾಳದ ಎರಡು ದೊಡ್ಡ ದೊಡ್ಡ ಗಿಡಗಳಿವೆ. ಹಾಗಾಗಿ ನಾನು ಎಷ್ಟೊಂದು ಮೊಗ್ಗುಗಳನ್ನು ತಗೊಂಬಂದು ರಾತ್ರಿ ನೀರಲ್ಲೇ ಹಾಕಿಟ್ಟಿದ್ದೆ. ಬೆಳಗ್ಗೆ ಅಷ್ಟೊತ್ತಿಗೆ ಹೂಗಳು ಚೆನ್ನಾಗಿ ಅರಳಿದ್ವು. ಹಾಗಾಗಿ ಶುಕ್ರವಾರದ ಪೂಜೆಗೆ ನಮಗೆ ಬೇಕಾದಷ್ಟು ಹೂಗಳು ಸಿಕ್ಕಿದ್ವು. ಮನೆಯಲ್ಲಿ ಯಾವ ಹಣ್ಣಿರುತ್ತೋ ಆ ಹಣ್ಣನ್ನು ನಾನು ಶುಕ್ರವಾರ, ಸೋಮವಾರ, ಮಂಗಳವಾರ ಹೀಗೆ ದೇವರಿಗೆ ನೈವೇದ್ಯನ ಮಾಡ್ತೀನಿ. ಮನೆಯಲ್ಲಿ ಯಾವ ಹಣ್ಣಿರುತ್ತೋ ಆ ಹಣ್ಣನ್ನು ನಾನು ನೈವೇದ್ಯ ಮಾಡ್ತೀನಿ. ಶುಕ್ರವಾರದ ಪೂಜೆ ಆಯಿತು. ಬನ್ನಿ, ನಮ್ಮ ರಾಣೆಬೆನ್ನೂರಿನಲ್ಲಿರುವಂಥ ಶ್ರೀ ಸಿದ್ಧಾರೂಢ ಮಠಕ್ಕೆ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೋರ್ಡ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಶ್ರೀ ಸದ್ಗುರು ಸಿದ್ಧಾರೂಢ ಮಠ ಅಂತ. ಇದು ಮಠದ ಹೊರಗಡೆ ಹೀಗೆ ಕಾಣಿಸ್ತಾ ಇದೆ. ತುಂಬ ವಿಶಾಲವಾಗಿರುವಂತಹ ಜಾಗ. ಮಠದ ಮುಂದೆ ತೆಂಗಿನ ಮರಗಳು, ಮಾವಿನ ಮರಗಳು, ಹಾಗೆ ಬನ್ನಿ ಮರ, ಹೀಗೆ ಅನೇಕ ಮರಗಳು ಇರೋದ್ರಿಂದ ಮಠ ಕೂಡ ತಂಪಾಗಿ ಇರುತ್ತೆ ಯಾವಾಗಲೂ. ಈ ಮಠದಲ್ಲಿ ಊಟ ಗೀಟ ಎಲ್ಲ ಕಟ್ಕೊಂಡು ಹೋಗಿ ಯಾರೂ ಗಲೀಜು ಮಾಡಬಾರ್ದು ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗೆಯೇ ಧ್ಯಾನ ಮಾಡುವವರು ಮಾತ್ರ ಅಲ್ಲಿ ಹೋಗಬೇಕಂತೆ. ಇದು ಧ್ವಜ ಕಂಬ ಎದುರುಗಡೆ ಕಾಣಿಸ್ತಾ ಇರೋದು.
ಮಠದ ಮುಂಭಾಗದಲ್ಲಿ ಇರುವಂಥ ಕಲ್ಲಿನ ದೀಪಸ್ತಂಭ, ಹಾಗೆ ಮಠದ ಮುಂಭಾಗದಲ್ಲಿ ಎಷ್ಟೊಂದು ತೆಂಗಿನ ಮರಗಳಿವೆ. ಹಾಗಾಗಿ ವಾತಾವರಣ ಕೂಡ ಅಲ್ಲಿ ಯಾವಾಗಲೂ ತಂಪಾಗಿರುತ್ತೆ. ಬೇಸಿಗೆ ಕಾಲದಲ್ಲಂತೂ ಈ ಮಠದ ಹತ್ರ ಬಂದವರು ಆರಾಮಾಗಿ ಕುತ್ಕೊಂಡು ದೇವ್ರ ಧ್ಯಾನ ಮಾಡಿ ಆಮೇಲೆ ಸಾಯಂಕಾಲ ಆದಾಗಲೇ ಮನೆಗೆ ಹೋಗ್ತಾರೆ. ಹಾಗೆಯೇ ಮಠದ ಮುಂಭಾಗದಲ್ಲಿರುವಂಥ ಕಲ್ಲಿನ ದೀಪಸ್ತಂಭದ ಹತ್ತಿರ ಬಸವೇಶ್ವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ದೊಡ್ಡದಾಗಿರುವಂಥ ಬಸವೇಶ್ವರ ಸ್ವಾಮಿಯನ್ನು ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡಿದ್ದಾರೆ. ನೋಡಿ, ಹೊರಗಡೆಯಿಂದ ಕಾಣಿಸ್ತಾ ಇರುವಂಥ ಒಂದು ವ್ಯೂ ಇದು, ಮಠದ ಒಂದು ವ್ಯೂ. ಹುಬ್ಬಳ್ಳಿಯಲ್ಲಿರುವಂತಹ ಸಿದ್ಧಾರೂಢ ಮಠ ಮತ್ತು ನಮ್ಮ ರಾಣೆಬೆನ್ನೂರಿನಲ್ಲಿರುವಂತಹ ಸಿದ್ಧಾರೂಢ ಮಠ ಎರಡು ಒಂದೇ. 20 ವರ್ಷ ಆಯಿತು ಈ ಮಠ ಸ್ಟಾರ್ಟ್ ಆಗಿ. ಈ ಮಠವನ್ನು ಕಟ್ಟಿ 20 ವರ್ಷ ಆಯಿತು. ಬನ್ನಿ ಮಠದೊಳಗೆ ಹೋಗೋಣ ನಾವು ನೀವೆಲ್ಲ. ನೋಡಿ, ಅಲ್ಲಿ ಕಲ್ಲಿನ ಒಂದು ಆಮೆಯ ಮೂರ್ತಿಯನ್ನ ಇಟ್ಟಿದ್ದಾರೆ, ಪೂಜೆ ಕೂಡ ಮಾಡಿದ್ದಾರೆ. ಕಲ್ಲಿನ ಕಂಬಗಳನ್ನು ನೀವು ನೋಡ್ಬೋದು. ಮಠದೊಳಗೆ ಕಲ್ಲಿನ ಕಂಬಗಳು ಹಾಗೆ ಕಲ್ಲಿನ ಕೆತ್ತನೆಯನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬಹುದು. ಹಾಗೆ ಅಲ್ಲೇ ಒಂದು ಪಲ್ಲಕ್ಕಿಯನ್ನು ಹಾಕಿದ್ದಾರೆ. ಶಿವರಾತ್ರಿ ಹಬ್ಬದ ಹಿಂದೆ ಅಥವಾ ಮುಂದೆ ಶಿವರಾತ್ರಿ ಹಬ್ಬ ಆದಮೇಲೆ ಏನೋ 3 ದಿವಸ ಇಲ್ಲಿ ಜಾತ್ರೆ ನಡೆಯುತ್ತೆ. ನೆಕ್ಸ್ಟ್ ಬರೋ ಶಿವರಾತ್ರಿಯಲ್ಲಿ ನಡೆಯುವ ಜಾತ್ರೆನ ಪೂಜೆ ಪುನಸ್ಕಾರಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹತ್ರ ನಾವು ನೀವು ಎಲ್ಲ ಹೋಗಿ ಕೈ ಮುಗಿದು ಬರೋಣ. ಇಲ್ಲಿ ಕಾಣ್ತಾ ಇರೋದು ಸಿದ್ಧಾರೂಢ ಸ್ವಾಮೀಜಿಗಳ ಪಾದುಕೆ. ಚಿಕ್ಕ ಮೂರ್ತಿಯನ್ನ ಅಲ್ಲಿ ಇಟ್ಟಿದ್ದಾರೆ. ಹಿಂದ್ಗಡೆ ಗರ್ಭಗುಡಿಯೊಳಗೆ ಕಾಣಿಸ್ತಾ ಇರೋದು ದೊಡ್ಡ ಮೂರ್ತಿ. ಸ್ವಾಮಿಯ ಪಾದುಕೆಯನ್ನ ನೀವಿಲ್ಲಿ ನೋಡ್ಬೋದು. ನೋಡಿ, ಸಿದ್ಧಾರೂಢ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಗಳನ್ನ ನೀವು ನೋಡ್ಬೋದು. ಇದು ಒಂದು ಪೀಠ. ಈ ಪೀಠವನ್ನ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿ ಕೆತ್ತನೆಯನ್ನ ಮಾಡಿದ್ದಾರೆ ಅಂತೆ. ಅಲ್ಲಿ ಕೂಡ ಒಬ್ಬ ಸ್ವಾಮಿಗಳ ಫೋಟೋವನ್ನ ಇಟ್ಟು ಅಲ್ಲಿ ಪೂಜೆನ ಮಾಡಿದ್ದಾರೆ. ಮಠದ ಒಂದು ಕೆತ್ತನೆ ಹಾಗೂ ಅಲ್ಲಿಯ ಒಂದು ಇದು ಕಂಬದ ಒಂದು ಕೆತ್ತನೆಯನ್ನ ನೀವು ನೋಡ್ಬೋದು. ಅಲ್ಲಿ ಒಂದು ದೀಪ ಸಮಯವನ್ನ ಹಚ್ಚಿಟ್ಟಿದ್ದಾರೆ. ಎಷ್ಟು ದೊಡ್ಡದಾದಂತಹ ಸಮಯವು ನೀವು ನೋಡ್ಬೋದು.
ಶ್ರೀ ಗುರುನಾಥ ಸಿದ್ಧಾರೂಢ ಸ್ವಾಮಿಗಳು ಇವರು. ಅಲ್ಲೇ ಕೂಡ ಫೋಟೋವನ್ನು ಹಾಕಿದ್ದಾರೆ. ನೋಡಿ, ಮಠ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ಸ್ವಚ್ಛತೆಯನ್ನು ಇಲ್ಲಿ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ. ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಆಶೀರ್ವಾದ ನೀವು ಪಡ್ಕೊಳ್ಳಿ. ಮಠದ ಒಳಗಡೆ ತುಂಬ ಶಾಂತತೆಯಿಂದ ಕೂಡಿರುತ್ತದೆ ಮಠ. ಧ್ಯಾನ ಮಾಡುವವರು ಆರಾಮಾಗಿ ಬಂದು ಇಲ್ಲಿ ಕುತ್ಕೊಂಡು ದೇವರ ಧ್ಯಾನನ ಮಾಡಿ ಮನೆಗೆ ಹೋಗ್ತಾರೆ. ತುಂಬ ಒಳ್ಳೆಯ ವಾತಾವರಣ ಅಂತಲೇ ಹೇಳ್ಬೋದು. ಮಠದೊಳಗೆ ಸ್ವಾಮಿಗಳ ಫೋಟೋಗಳನ್ನು ಹಾಕಿದ್ದಾರೆ. ಮಠದ ಒಳಗಡೆಯಿಂದ ನೋಡಿದರೆ ಹೊರಾಂಗಣ ಈ ರೀತಿ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ. ಬನ್ನಿ ಮಠನ ಒಂದು ರೌಂಡು ಸುತ್ತ ಹಾಕೊಂಡು ಬರೋಣ ಹೋಗಿ. ಮಠದ ಸುತ್ತಮುತ್ತಲೂ ಸಹ ತೆಂಗಿನ ಮರಗಳನ್ನು ನೀವು ನೋಡ್ಬೋದು. ಮಠದ ಹಿಂಭಾಗದಲ್ಲಿ ಅಲ್ಲಿ ರೂಮುಗಳಿವೆ. ಇದು ಗರ್ಭಗುಡಿಯ ಗೋಪುರ. ಮಠದ ಮೇಲೆ ಸುತ್ತಮುತ್ತ ಬಸವಣ್ಣನ ಮೂರ್ತಿಯನ್ನು ಇಟ್ಟಿದ್ದಾರೆ. ಇದು ಅಜ್ಜಾರು ಅಲ್ಲಿರುವಂಥ ಗುರುಗಳು ವಾಸವಾಗಿರುವಂತಹ ಸ್ಥಳ ಅದು. ಇದು ಮಠದ ಪಕ್ಕದಲ್ಲಿ ಇರುವಂತಹ ಒಂದು ಮಾವಿನ ತೋಪು ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಮಾವಿನ ಮರಗಳು, ತೆಂಗಿನ ಮರಗಳು, ಅಡಿಕೆ ಮರ, ಹೀಗೆ ತುಂಬ ಚೆನ್ನಾಗಿ ವಾತಾವರಣ ಇರುವಂಥ ಪ್ರದೇಶ ಇತ್ತು. ಇದು ಸ್ವಾಮಿ ಅಜ್ಜಾರು ಇರುವಂತಹ ಉಳಿದುಕೊಳ್ಳುವಂತಹ ಜಾಗ ಇದು. ಅವರು ಇಲ್ಲೇ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ.
ಅಜ್ಜಾರು ಮಲಗಿದ್ರು, ನಾವು ಅವ್ರನ್ನ ಎಬ್ರಿಸಿ ಅವ್ರಿಗೆ ತೊಂದರೆ ಕೊಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ನಾವೇ ಒಳಗೆ ಹೋಗಿ ದೇವರನ್ನ ನೋಡಿ ಕೈ ಮುಗಿದು ಮತ್ತೆ ಬಂದ್ವಿ. ಓಕೆ, ಸಿದ್ಧಾರೂಢ ಮಠನ ನೋಡಿದ್ರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.